ಪ್ಲೇಟ್ ಊಟದ ಪ್ಲೇಟನ್ನು ಈ ರೀತಿ ಇಟ್ಟು ತೆಗೆದ್ರೆ ಸಾಕು, ರೊಟ್ಟಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂತಂದರೆ ತುಂಬ ಚೆನ್ನಾಗಿ ಬರುತ್ತೆ ಮತ್ತು ಉಬ್ಬಿಕೊಂಡು ಕೂಡ ಬರುತ್ತೆ. ನಾವು ಉದ್ದೋದು ಬೇಡ, ಲಟ್ಟಿಸೋದು ಬೇಡ, ತೀಡೋದು ಬೇಡ. ಯಾವ ರೀತಿ ರೊಟ್ಟಿ ಆಗಿದೆ ಅಂತ ನೋಡ್ಕೊಂಬನ್ನಿ. ನೋಡ್ತಾ ಇರ್ಬೋದು ಎಷ್ಟೊಂದು ರೊಟ್ಟಿ ಮಾಡಿದ್ದೀವಿ ಆಲ್ರೆಡಿ. ಚಿಬ್ಲಿ ತುಂಬ ರೊಟ್ಟಿನ ಚಂದವಾಗಿ ದುಂಡಗಾಗಿ ನೀಟಾಗಿ ರೌಂಡ್ ಶೇಪಲ್ಲಿ ನಾವು ರೊಟ್ಟಿನ ಮಾಡ್ಬೋದು. ಬನ್ನಿ ಅದು ಯಾವ ರೀತಿ ಅಂತ ಮಾಡ್ಕೊಂಬರೋಣ. ಇಲ್ಲಿ ನಾನು ಒಂದು ಸ್ವಲ್ಪ ಒಂದು ಎರಡು ಗ್ಲಾಸ್ ಆಗುವಷ್ಟು ನಾನು ನೀರು ಕಾಸಲಿಕ್ಕೆ ಇಟ್ಟಿದ್ದೀನಿ ಆಲ್ರೆಡಿ. ಇದು ಈ ರೀತಿ ಒಂದು ವಿಡಿಯೋ ಹಾಕಿದ್ದೀನಿ. ಬಟ್ ನಮಗೆ ಬೇಗ ಬೇಗ ಹಾಕಬೇಕು ಮತ್ತು ನಮಗೆ ರೌಂಡ್ ಶೇಪಾಗಿ ಬರಬೇಕು ರೊಟ್ಟಿ. ರೊಟ್ಟಿ ಬಡ್ದಾಗ ಕೂಡ ನಮಗೆ ಸ್ವಲ್ಪ ಒಂದು ಆಕಾರ ಚೆನ್ನಾಗಿ ಬರಲ್ಲ, ರೌಂಡ್ ಶೇಪಾಗಿ ಬರಲ್ಲ. ಚಪಾತಿ ಆಗಿರ್ಬೋದು, ರೊಟ್ಟಿ ಆಗಿರ್ಬೋದು, ನೀವು ಈ ಟಿಪ್ಸ್ಗಳನ್ನು ಫಾಲೋ ಮಾಡಿದರೆ ಮಾತ್ರ ನಮಗೆ ತುಂಬ ಚೆನ್ನಾಗಿ ಸುಂದರವಾಗಿ ರೊಟ್ಟಿ ರೆಡಿಯಾಗುತ್ತೆ. ಮತ್ತು ಏನಾದರೂ ಫಂಕ್ಷನ್ ಇತ್ತು ಅಂತಂದರೆ ಬಸ್ರಿ ಹೆಣ್ಮಕ್ಳಿಗೆ ಈ ರೀತಿ ರೊಟ್ಟಿ ಮಾಡ್ಕೊಂಡು ಹೋಗಬೇಕು ಅನ್ನೋದಾದರೆ ಈ ರೀತಿ ಒಂದಿಷ್ಟು ರೊಟ್ಟಿನ ಚೆಂದವಾಗಿ ಕಾಣುವಂಥ ರೊಟ್ಟಿನ ನೀವು ಮನೇಲಿ ಈ ರೀತಿ ಮಾಡ್ಕೊಂಡು ಹೋಗ್ಬೋದು. ಇಲ್ಲಿ ನಾನು ಬಿಸಿನೀರು ಕಾಯಿಸ್ಬಿಟ್ಟು ಚೆನ್ನಾಗಿ ಈ ರೀತಿ ಹಿಟ್ಟನ್ನು ಕಲಿಸ್ಕೊತಾ ಇದ್ದೀನಿ. ಕಲಿಸ್ಕೊಂಬಿಟ್ಟು ನೀಟಾಗಿ ಕೈಲಿಂದ ಮಿಕ್ಸ್ ಮಾಡ್ಕೋಬೇಕು. ಏನಪ್ಪ ಅಂತಂದರೆ ಇದನ್ನು ಸುಡುತ್ತೆ ಅಲ್ವಾ, ಸ್ವಲ್ಪ ಸ್ಪೂನಿಂದ ಮಿಕ್ಸ್ ಮಾಡಿಕೊಂಡು ಆಮೇಲೆ ಸ್ವಲ್ಪ ಲೈಟಾಗಿ ತಣ್ಣಗಾದ್ಮೇಲೆ ನಾವು ಮತ್ತೆ ಕೈಲಿಂದ ಮಿಕ್ಸ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಹದವಾಗಿ ನಮಗೆ ಜಿಗಿ ಮಾಡ್ಕೊಳ್ಳೋದಕ್ಕೆ ತುಂಬ ಈಸಿ ಆಗುತ್ತೆ. ಮತ್ತು ಸ್ವಲ್ಪ ನೀರು ಹಾಕ್ಕೋಬೇಕಾಗತ್ತೆ. ನೀರು ಹಾಕ್ಕೊಂಡು ಹಾಕ್ಕೊಂಡು ನೀವು ರೊಟ್ಟಿ ಮಾಡೋ ಹಿಟ್ಟನ್ನು ನಾದಿದರೆ ತುಂಬ ಹದವಾಗಿ ಬರುತ್ತೆ. ಓಕೆನಾ? ಈ ರೀತಿ ಕೈಲಿಂದ ಪ್ರೆಸ್ ಮಾಡ್ತೇನೆ, ಅದು ಸುಡ್ತಾ ಇದೆ. ಸುಡ ಹಿಟ್ಟನ್ನು ನಾವು ಈ ರೀತಿ ಪ್ರೆಸ್ ಮಾಡಬೇಕಾಗತ್ತೆ. ಇಲ್ಲ ಅಂತಂದರೆ ನಮಗೆ ಸ್ವಲ್ಪ ಪೂರ್ತಿ ಆರೋತನ ಬಿಟ್ಬಿಟ್ರೆ ಏನಾಗುತ್ತೆ ಅಂತಂದರೆ ರೊಟ್ಟಿ ಕರೆಕ್ಟಾಗಿ ಬರೋಲ್ಲ, ಬಣ್ಣ ಬರೋಲ್ಲ, ರೊಟ್ಟಿ ಕಲರ್ ಶೇಡ್ ಆಗುತ್ತೆ. ಮತ್ತು ನಮಗೆ ಬಡಿಯೋದಕ್ಕೂ ಕೂಡ ರೊಟ್ಟಿ ಸುಡೋದಕ್ಕೂ ಕೂಡ ನಮಗೆ ಆಗಲ್ಲ, ತುಂಬ ಮೆತ್ತಗಾಗ್ಬಿಟ್ಟಿರುತ್ತೆ. ಆ ರೀತಿ ಆಗಬಾರ್ದು. ಇವಾಗ ಸ್ವಲ್ಪ ಬಿಸಿ ಇರುವಾಗಲೇ ನಾವು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಈ ರೀತಿ ಚೆನ್ನಾಗಿ ನಾದ್ಕೋಬೇಕು. ಇಲ್ಲಿ ನಾನು ನಾದ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಇದು ಒಂದೇ ಕೈಯಲ್ಲೇ ಹಿಟ್ಟು ನಾದಿದ್ರೆ ಅಷ್ಟೊಂದು ಚೆನ್ನಾಗಿ ಬರೋಲ್ಲ, ಎರಡು ಕೈಯಿಂದ ನಾದಬೇಕಾಗುತ್ತೆ. ಇಲ್ಲಿ ಕ್ಯಾಮ್ರಾಗೋಸ್ಕರ ನಾನು ಫಸ್ಟಿಗೆ ಒಂದೇ ಕೈಲಿಂದ ಮಾಡ್ತಾ ಇರೋದು ಅಷ್ಟೇ. ಇವಾಗ ಒಂದು ಸ್ವಲ್ಪ ಗಟ್ಟಿ, ಸ್ವಲ್ಪ ಮೆತ್ತಗೆ ಆ ರೀತಿ ಎರಡು ಒಂದು ಉಂಡೆನ ಮಾಡ್ಕೊಂಡಿದ್ದೀನಿ. ಇದು ಇದು ಸ್ವಲ್ಪ ಗಟ್ಟಿ ಇದೆ. ಇವಾಗ ನಾನು ಸುಡಬೇಕಂತ ಅಂದ್ಕೊಂಡಿರೋದು ಸ್ವಲ್ಪ ಮೆತ್ತಗೆ ನಾನು ನಾದ್ಕೊಂಡಿದ್ದೀನಿ. ಯಾಕಂತಂದರೆ ತುಂಬ ಗಟ್ಟಿ ಇದ್ದರೆ ನಮಗೆ ಬಡಿಯೋಕ್ಕಾಗಲ್ಲಲ್ವಾ, ಅದಕ್ಕೋಸ್ಕರ ಈ ರೀತಿ ನಮಗೆ ಎಷ್ಟು ಸೈಜಲ್ಲಿ ಬೇಕೋ ರೊಟ್ಟಿ ಆ ಸೈಜಲ್ಲಿ ನಾವು ಉಳ್ಳೆನ ಮಾಡಿಕೊಂಡು ಈ ರೀತಿ ಮತ್ತೆ ಇನ್ನೊಂದು ಸರಿ ಸ್ವಲ್ಪ ನೀರು ಅದ್ಕೊಂಡ್ಬಿಟ್ಟು ಇದನ್ನು ಚೆನ್ನಾಗಿ ಈ ರೀತಿ ಮಾಡಿಕೊಂಡು ಉಂಡೆ ಮಾಡಿಕೊಂಡು ಇವಾಗ ರೊಟ್ಟಿ ಬಡಲಿಕ್ಕೆ ಸ್ಟಾರ್ಟ್ ಮಾಡೋಣ. ಈ ರೀತಿ ರೊಟ್ಟಿ ಬಡಿಯೋದ್ರಿಂದ ತುಂಬ ರುಚಿಯಾಗೂ ಆಗುತ್ತೆ ಮತ್ತು ನಮಗೆ ಶೇಪ್ ಕೂಡ ತುಂಬ ನೀಟಾಗಿ ಬರುತ್ತೆ. ಇವಾಗ ಈ ರೀತಿ ಹಿಟ್ಟು ಹಾಕ್ಕೊಂಡು ಒಣ ಹಿಟ್ಟು ಹಾಕ್ಕೊಂಡು ಸ್ವಲ್ಪ ಎರಡೂ ಕೈಯಿಂದ ನಾವು ರೊಟ್ಟಿನ ಬಡಿಯೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ನೋಡ್ತಾ ಇರ್ಬೋದು, ಈ ಒಂದು ಎರಡು ಕೈ ಅಂದರೆ ಈ ಕಡೆ ಕಿರುಬೆರಳು ಸಹಾಯದಿಂದ ನಮಗೆ ಮತ್ತು ಹೆಬ್ಬೆರಳು ಸಹಾಯದಿಂದ ಎರಡೇ ಯೂಸ್ ಆಗೋದು ಈ ಒಂದು ರೊಟ್ಟಿ ಮಾಡಬೇಕಾದ್ರೆ, ಕಿರುಬೆರಳು ಮತ್ತು ಹೆಬ್ಬೆರಳು. ಈ ರೀತಿ ಬಡ್ದಾಗೆಲ್ಲ ನಮಗೆ ರೊಟ್ಟಿ ಹಿಗ್ಗುತ್ತೆ, ಬೇಗ ಬೇಗನೂ ರೊಟ್ಟಿ ಆಗುತ್ತೆ. ನೋಡ್ತಾ ಇರ್ಬೋದು ಯಾವ ರೀತಿ ರೊಟ್ಟಿ ಬಡಿಬೋದು ಅಂತ. ಇವಾಗ ಸುಮಾರು ಜನರಿಗೆ ರೊಟ್ಟಿ ಬಡಿಯೋಲ್ಲ, ತೀಡೋದೇ ಜಾಸ್ತಿ ಆಗಿದೆ. ಬಟ್ ಸುಟ್ಟಿರೋ ಅಂಥ ರೊಟ್ಟಿ ತುಂಬ ಚೆನ್ನಾಗಿ ಬರುತ್ತೆ. ಯಾಕಂದರೆ ಉಬ್ಬುತ್ತೆ, ತುಂಬ ಚೆನ್ನಾಗಿ ಪೂರಿ ಥರ ಉಬ್ಬುತ್ತೆ ನಮಗೆ ಈ ರೊಟ್ಟಿ. ಮತ್ತು ತೀಡಿರೋ ರೊಟ್ಟಿ ಆದರೆ ಉಬ್ಬಲ್ಲ, ದಪ್ಪ ಮಾಡಿಕೊಂಡ್ರು ಕೂಡ ಅದು ಒಂದೊಂದು ಸರಿ ಉಬ್ಬಲ್ಲ, ಒಂದೊಂದು ಸರಿ ಉಬ್ಬುತ್ತೆ. ತುಂಬ ರೋಸ್ಟ್ ಬೇಕು ಅಂತಂದರೆ ನೀವು ಲಟುಣಿ ಲಟಣಿಕೆ ತೊಗೊಂಬಿಟ್ಟು ಉದ್ದಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು. ಇವಾಗ ನಾನು ಇಲ್ಲಿ ಸುಡ್ತಾ ಇದ್ದೀನಲ್ವ, ಈ ಒಂದು ರೊಟ್ಟಿ ನಮಗೆ ಇವಾಗ ಆಕಾರ ಬರಲ್ಲ. ಯಾಕಂತಂದರೆ ರೌಂಡ್ ಶೇಪಾಗಿ ಬರಲ್ಲಲ್ವ, ಕೈಲಿಂದ ಮಾಡ್ತಾ ಇರ್ತೀವಿ. ಒಂದ್ಸರಿ ಪ್ರೆಸ್ ಜಾಸ್ತಿ ಆ ಕಡೆ ಆಗುತ್ತೆ, ಆ ಕಡೆ ಸ್ವಲ್ಪ ಹಿಗ್ಗುತ್ತೆ. ಈ ರೀತಿ ಆದಾಗ ನೀವು ಈ ಥರ ಒಂದು ಪ್ಲೇಟ್ ತೊಗೋಬೇಕು. ತೊಗೊಂಬಿಟ್ಟು ಯಾವ ಸೈಜಲ್ಲಿ ನೋಡ್ಕೊಂಬಿಟ್ಟು ಒಂದು ಸು ಸ್ವಲ್ಪನೇ ಅದು ಎಡ್ಜಸ್ ಹೋಗಿ ಹೋಗಿರಬೇಕು ಅಂತ ಒಂದು ಪ್ಲೇಟ್ ತೊಗೊಳ್ಳಿ. ಇಲ್ಲಾಂದರೆ ಸುಮ್ಮನೆ ರೊಟ್ಟಿ ಎಲ್ಲ ವೇಸ್ಟ್ ಆಗಿಬಿಡುತ್ತೆ. ವೇಸ್ಟ್ ಆದರೆ ಇದೇ ಹಿಟ್ಟು ಯೂಸ್ ಮಾಡ್ಕೋಬೋದು, ಮತ್ತು ಮರುಬಳಕೆ ಮಾಡ್ಕೋಬೋದು. ಈ ರೀತಿ ಫಸ್ಟ್ ಪ್ರೆಸ್ ಮಾಡ್ಕೊಂಬಿಡಿ. ಪ್ರೆಸ್ ಪ್ರೆಸ್ ಮಾಡ್ಕೊಂಡಿವಿ ಅಂದರೆ ಸುತ್ತ ಅಂಚು ಕರೆಕ್ಟಾಗಿ ಕಟ್ಟಾಗುತ್ತೆ. ಆವಾಗ ನಾವು ರೊಟ್ಟಿನ ಆರಾಮಾಗಿ ಕಟ್ ಮಾಡಲಿಕ್ಕೆ ಈಸಿ ಆಗುತ್ತೆ. ನೋಡ್ತಾ ಇರ್ಬೋದು ಯಾವ ರೀತಿ ರೊಟ್ಟಿನ ಶೇಪ್ ಅನ್ನೋದು ಎಷ್ಟು ಚೆನ್ನಾಗಿ ಬಂತು, ಫಿನಿಶಿಂಗ್ ಬಂತು ಅಂತ ನೋಡಿದ್ರಲ್ವ. ಇದೇ ಥರ ನೀವು ಒಂದಿಷ್ಟು ರೊಟ್ಟಿನ ಮಾಡಿ ತೊಗೊಂಡ್ರೆ ಫಂಕ್ಷನ್ಗಳಿಗೆ ಆಗಿರ್ಬೋದು, ಮತ್ತು ಬಾಕಿ ಬುತ್ತಿ ಆ ರೀತಿ ಮಾ ಬಂದಾಗ ಇಂಥ ಒಂದು ರೊಟ್ಟಿ ಮಾಡಿದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ, ನೀಟಾಗಿ ಕಾಣಿಸುತ್ತೆ. ಮತ್ತು ನೋಡಿದರೂ ಕೂಡ ತುಂಬ ಒಂದು ಅಟ್ರಾಕ್ಷನ್ ಆಗುತ್ತೆ. ಊಟ ಮಾಡೋರು ಕೂಡ ತುಂಬ ಚೆನ್ನಾಗಿ ರೊಟ್ಟಿ ಮಾಡಿದ್ದಾರೆ ಅಂತ ಅನಿಸುತ್ತೆ. ಏನಂತೀರ ಈ ಒಂದು ಜೋಳದ ರೊಟ್ಟಿನ ಈ ರೀತಿ ಮಾಡೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ ಅಂತ ಒಂದು ಕಮೆಂಟ್ ಮೂಲಕ ತಿಳಿಸಿ. ಆದಷ್ಟು ರೊಟ್ಟಿ ನೋಡ್ತಿರ್ಬೋದು ಯಾವ ರೀತಿ ಮೆತ್ತಗಾಗಿ ಸಾಫ್ಟಾಗಿ ಎಷ್ಟು ಚೆನ್ನಾಗಿ ಉಬ್ಕೊಂಡು ಬರ್ತಾಯಿದೆ ಅಂತ ನೋಡಿದ್ರಲ್ವ ಸ್ನೇಹಿತರೆ. ಚಿಬ್ಲಿ ತುಂಬ ರೊಟ್ಟಿನ ಮಾಡಾಯಿತು. ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. ಇಂಥ ಒಂದು ವೀಡಿಯೋಸನ್ನ ಆದಷ್ಟು ಶೇರ್ ಮಾಡೋದ್ರಿಂದ ತುಂಬ ಮಹಿಳೆಯರಿಗೆ ಒಂದು ಯೂಸ್ಫುಲ್ ಆಗುತ್ತೆ ಅಂತಲೇ ಹೇಳ್ಬೋದು. ನೋಡಿದ್ರಲ್ವ, ಚಪಾತಿ ಆದರೂ ಅಷ್ಟೇ, ನೀವು ತೀಡಬೇಕಾದ್ರೆ ಆಚೆ ಈಚೆ ಹೋತು ಅಂತಂದರೆ ಒಂದು ಪ್ಲೇಟ್ ತೊಗೊಂಬಿಟ್ಟು ಅದು ಸೈಜ್ ಆಗಿರುವಂಥ ಒಂದು ಪ್ಲೇಟ್ ತೊಗೊಂಬಿಟ್ಟು ನೀಟಾಗಿ ಪ್ರೆಸ್ ಮಾಡಿ ಕಟ್ ಮಾಡೋದ್ರಿಂದ ಚಪಾತಿ ಕೂಡ ನೀಟಾಗಿ ಆಗುತ್ತೆ. ಇವಾಗ ರೊಟ್ಟಿ ಅನ್ನೋದು ನಮಗೆ ಚಿಬ್ಲಿ ತುಂಬ ರೊಟ್ಟಿ ಅನ್ನೋದು ಸಿಕ್ತು. ನೋಡಿದ್ರಲ್ವ ಸ್ನೇಹಿತರೆ ಯಾವ ರೀತಿ ಬಂತು ಅಂತಂದ್ಬಿಟ್ಟು. Thank you thank you for watching ಸ್ನೇಹಿತರೆ. ರೊಟ್ಟಿ ಅಂದ್ರೇ ನಮ್ಮ ಉತ್ತರ ಕರ್ನಾಟಕದ ಒಂದು ಸ್ಪೆಷಲ್ ಜೋಳದ ರೊಟ್ಟಿ. ಹಾಗಾಗಿ ತುಂಬ.